ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ನಿರಂತರವಾಗಿ ಸುರಿಯುತ್ತಿರುವ ಮಳೆಗೆ ನೂರಾರು ಎಕರೆ ದ್ರಾಕ್ಷಿ ತೋಟಗಳು ನಾಶವಾಗಿದ್ದು ರೈತರು ತೀವ್ರ ಸಂಕಷ್ಟದಲ್ಲಿ ಇದ್ದಾರೆ. ಚಿಕ್ಕಬಳ್ಳಾಪುರ ತಾಲೂಕಿನ ಅಜ್ಜವಾರ ಗ್ರಾಮದ ರೈತ ಕೆಆರ್ ರೆಡ್ಡಿಗೆ ಸೇರಿದ ದ್ರಾಕ್ಷಿ ತೋಟದಲ್ಲಿ ಬೆಳೆದಿದ್ದ ಬೆಂಗಳೂರು ಬ್ಲೂ, ರೆಡ್ ಗ್ಲೋಬ್ ಮತ್ತು ಶರತ್ ರೀತಿಯ ಹಣ್ಣುಗಳು ಕೊಳೆತು ಸ್ಥಿತಿಯಲ್ಲಿ ಪತ್ತೆಯಾಗಿದೆ. ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ಬೆಳೆದಿದ್ದ ಬೆಳೆ ಕೈಗೂ ಬಂದಿಲ್ಲ, ಬಾಯಿಗೂ ಬಂದಿಲ್ಲ ಎನ್ನುವ ಸ್ಥಿತಿ ನಿರ್ಮಾಣವಾಗಿದೆ. ಎಡಬಿಡದೆ ಸುರಿಯುತ್ತಿರುವ ಮಳೆ ಮತ್ತು ಬಲವಾದ ಗಾಳಿಗೆ ಹತ್ತಾರು ಹೆಕ್ಟೇರ್ಗಳಲ್ಲಿ ಬೆಳೆದ ದ್ರಾಕ್ಷಿ ಬಳ್ಳಿಗಳಲ್ಲಿಯೇ ಕೊಳೆಯುತ್ತಿದೆ. ಹಣ್ಣುಗಳು ನೆಲಕ್ಕೆ ಬಿದ್ದಿದ್ದು ಮಾರುಕಟ್ಟೆಯಲ್ಲಿ ಬೆಲೆ ಕೂಡ ಕಾಣುತ್ತಿಲ್ಲ. ಹಿಂದೆ ನೂರಾರು ರೂಪಾಯಿ ಮಾರಾಟವಾಗುತ್ತಿದ್ದ ದ್ರಾಕ್ಷಿಗೆ ಈಗ ಕೇವಲ ಇಪ್ಪತ್ತು ರೂಪಾಯಿ ಮೌಲ್ಯವೇ ಲಭ್ಯವಿದೆ. ಇದರಿಂದಾಗಿ ರೈತರು ಕಂಗಾಲಾಗುತ್ತಿದ್ದಾರೆ. ಸಾಲ ಮಾಡಿಯೇ ಈ ತೋಟ ಬೆಳೆದಿದ್ದೆ, ಈ ಮಳೆ ನನ್ನ ಬದುಕನ್ನೇ ಕೊಲ್ತಿದೆ ಎನ್ನುತ್ತಾರೆ ಸ್ಥಳೀಯ ರೈತರು. ಚಿಕ್ಕಬಳ್ಳಾಪುರ ಜಿಲ್ಲೆ ಸಿಲ್ಕ್ ಮಿಲ್ಕ್ ಮತ್ತು ದ್ರಾಕ್ಷಿಗೆ ಹೆಸರಾಗಿದ್ದ ಜಿಲ್ಲೆ ಇಂದು ಮಳೆಯ ಕಾರಣದಿಂದ ರೈತರ ದುಃಖದ ನದಿಯಾಗಿ ಬದಲಾದಂತಾಗಿದೆ. ರೈತ ಕೆಆರ್ ರೆಡ್ಡಿ ಮಾತನಾಡಿ, ಸರ್ಕಾರ ಇಂತಹ ಸ್ಥಿತಿಯಲ್ಲಿ ತಕ್ಷಣ ಪರಿಹಾರ ಕ್ರಮಗಳನ್ನು ಕೈಗೊಳ್ಳಬೇಕು. ಸುಮ್ಮನೆ ಗ್ಯಾರಂಟಿಗಳ ಹೆಸರಲ್ಲಿ ರೈತರಿಗೆ ಮೋಸ ಮಾಡುತ್ತಿದ್ದಾರೆ ಎಂದರು.
ನಾವು ರೈತರ ಬೆಲೆ ಕಡಿಮೆ ಇದ್ದಾಗ ಅದ್ರಲ್ಲಿ ನಾವು ಕಟ್ ಮಾಡಿ ಇಟ್ಕೊತೀವಿ ಹಣ್ಣು. ಹಣ್ಣು ಇಟ್ಕೊಂಡು ಮತ್ತೆ ಒಂದು ಹದಿನೈದು ದಿವಸ ತಿಂಗಳಿಗೆ ಒಂದು ಎರಡು ತಿಂಗಳಿಗೆ ಬೆಲೆ ಬರ್ತೈತೆ, ಒಂದು ಒಂದೂವರೆ ತಿಂಗಳಿಗೆ. ಆ ಟೈಮಲ್ಲಿ ನಾವು ಮಾರಾಟ ಮಾಡಿಕೊಂಡ್ರೆ ನಮಗೆ ಬೆಲೆ ಸಿಗ್ತೈತೆ. ಈಗ ಬೇರೆ ಮಹಾರಾಷ್ಟ್ರದಲ್ಲೆಲ್ಲ ಆ ರೀತಿ ಮಾಡಿದ್ದಾರೆ.
ಹ್ಞೂ.
ಈ ಫಾರಿನ್ನಲ್ಲೆಲ್ಲ ಒಂದು ಐದರಿಂದ ಆರು ತಿಂಗಳು ಇರ್ತಾರಂತೆ ದ್ರಾಕ್ಷಿಗಳು. ಈಗ ಉದಾಹರಣೆಗೆ ಆಪಲ್ ನೋಡಿ, ಈಗ ರೇಟ್ ಕಡಿಮೆ ಆದಾಗ ತಗೊಂಡೋಗಿ ಶೀತಲ ಕೇಂದ್ರದಲ್ಲಿ ಇಡ್ತಾರೆ ಶ ಇಲ್ಲಿ ಡೆಲ್ಲಿ ಕಡೆ ಎಲ್ಲನೂ. ಮತ್ತು ಈ ಬೆಲೆ ಸ್ವಲ್ಪ ಹಣ್ಣು ಇವಾಗ ಯಾವಾಗಲೂ ಇರೋದಿಲ್ಲ. ಉದಾಹರಣೆಗೆ ಒಂದು ಎರಡು ತಿಂಗಳು ಮೂರು ತಿಂಗಳು ಇರ್ತೈತೆ, ಎರಡು ತಿಂಗಳು ಮೂರು ತಿಂಗಳು ಇರ್ತೈತೆ ಬೆಲೆ.
Wine
ಆ ಬ ಆಗ ಏನಾಗುತ್ತೆ ಅಂತಂದರೆ ಆ ಟೈಮಲ್ಲಿ ಬೆಲೆ ಇಲ್ಲ ಅಂತಂದರೆ ತಗೊಂಡೋಗಿ ಕೋಲ್ಡ್ ಸ್ಟೋರೇಜಲ್ಲಿ ಇಟ್ಕೊತಾರೆ.
wine shop.
ಅದರಿಂದ ಮತ್ತೆ ಇದು ಈ ಬೆಂಗಳೂರು ಬ್ಲೂ ವೈನ್ಗೆ ಹೋಗುತ್ತೆ. ಈ ವೈನ್ಗೆ ಮತ್ತು ಇಲ್ಲಿ ಏನಾದರೂ ಫ್ಯಾಕ್ಟ್ರಿಗಳು ಮಾಡಿ ಸ್ವಲ್ಪ ಇದು ಮಾಡಿಕೊಟ್ರೆ ನಮಗೆ ಒಳ್ಳೆಯ ಅನುಕೂಲ ಆಗುತ್ತೆ. ಈ ಏನು ಬಿ ಅದು ಇದು ಮಾಡೋದು, ವೈನ್ ಮಾಡೋದಕ್ಕೆ ಇವೆಲ್ಲ ಸರ್ಕಾರ ಎಚ್ಚೆತ್ಕೊಂಡು ಮಾಡಲಿಲ್ಲ ಅಂತಂದರೆ ನಮ್ಮ ರೈತರು ಉಳುಗಾಲ ಇರೋದಿಲ್ಲ. ಸುಮ್ಮನೆ ನೀವು ಅಂದರೆ ಯಾಕೆಂದರೆ ಇದು ಈ ನಮ್ಮ ದೇಶಕ್ಕೆ ಅನ್ನ ಹಾಕೋ ರೈತ ಅಂತಾರೆ. ರೈತರ ಬಗ್ಗೆ ಹೆಚ್ಚಿನ ಕಾಳಜಿ ಕೊಡಿ ದಯವಿಟ್ಟು. ಈ ಸರ್ಕಾರಕ್ಕೆ ತಮ್ಮ ವಾಹಿನಿ ಮುಖಾಂತರ ನಾನು ಬೇಡ್ಕೊಳ್ತಾ ಇದ್ದೇನೆ.
Okay sir.